ಎಲ್ಲರಿಗೂ ನಮಸ್ಕಾರ. ನಾನಿಂದು ವೈದೇಹಿಯವರ ಯಾರಿಗಾಗಿ ಕವಿತೆಯನ್ನು ವಾಚಿಸುತ್ತಿದ್ದೇನೆ. ಈ ದೊಡ್ಡ ದೇಶದ ಸ್ವಾತಂತ್ರ್ಯ ಸಾಗರದಿ ಕಾಲ್ ಬಡಿದು ಈಜ ಹೋದಂಥ ಹುಡುಗಿ ಜಾಲಪಾದಗಳು ಇಲ್ಲವಾಗಿ ಮೂರು ಮುಳುಕಿನ ನೀರು ಕವುಚಿ ಜಾರಿ ಮರಳಿ ಬಂದಳು ಮತ್ತೆ ಯಾರಿಗಾಗಿ? ಈ ದೊಡ್ಡ ದೇಶದ ಬೃಹದಾಕಾಶದಲ್ಲಿ ಚಿತ್ತವನ್ನು ಬಿತ್ತ ಹೋದಂಥ ಹುಡುಗಿ ಬಿತ್ತುತ್ತಿದ್ದಂತೆ ಅದನ್ನು ಕಟ್ಟಿರುವೆ ಕೊಂಡೊಯ್ತೋ? ನಟ್ಟ ನಡು ಬಿಸಿಲು ಸುಟ್ಟ ಸುಡುಗಾವಲು ಆರಿ ಹೋದರೂ ಹುಡುಗಿ ಆವಿಯಾಗಿ ಮಳೆಯಾಗಿ ಬಂದಳು ಯಾರಿಗಾಗಿ? ಈ ದೊಡ್ಡ ದೇಶದ ಅಸೀಮ ಬಯಲಿನಲ್ಲಿ ಎರಡು ಗೋಡೆ ಬಾಗಿಲೊಂದು ಮಾಡಿನಲ್ಲಿ
ದುಡಿಯುತ್ತಿದ್ದಳು ಹುಡುಗಿ. ದುಡಿಯುತ್ತಿದ್ದಂತೆ ಗೋಡೆ ಬಾಗಿಲುಗಳು ರೆಕ್ಕೆಯೊಡೆದು ಹಾರಿ ಹೋದವು ಹದ್ದು ಗಿಡುಗಗಳ ಕಡೆಗೆ. ಈಗಾಕೆ ಅಗೋ ಅಲ್ಲಿ ಬಾಗು ಬೆನ್ನಿನ ಮುದುಕಿ ಬದುಕಿರುವಳಿನ್ನು ಯಾರಿಗಾಗಿ? ಧನ್ಯವಾದಗಳು.